ಮೇ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಇಪ್ಪತ್ತೈದನೇ ಸರ್ವಧರ್ಮ ಸದ್ಭಾವನಾ ಸಮಾರಂಭ ಹಾಗೂ ಇಪ್ಪತ್ತನೇ ಅಲಹಾಬಾದ್ ಮೌಲಾನಾ ಭಾವೈಕ್ಯತಾ ಪ್ರತಿಷ್ಠಿತ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗುವುದೆಂದು ಉರುಸ್ ಸಮಿತಿ ಅಧ್ಯಕ್ಷ ಉಸ್ಮಾನ್ ಪಟೇಲ್ ಹೇಳಿದರು. vijayapura ಜಿಲ್ಲೆಯ ಕೊಲ್ಹಾರ ಪಟ್ಟಣದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಟ್ಟಣದ ಇಪ್ಪತ್ತನೇ ಶತಮಾನದ ಸೂಫಿ ಸಂತ ಶ್ರೀ ಗುರು ಅಲ್ಹಾಜ್ ಶಾ ಮಹಮ್ಮದ್ ಅಬ್ದುಲ್ ಗಫಾರ್ ಖಾದ್ರಿ ಸುಪ್ರಸಿದ್ಧ ಅಲಹಾಬಾದ್ ಮೌಲಾನಾರವರ ಮೂವತ್ತೆರಡನೇ ಉರುಸಿನ ನಿಮಿತ್ತವಾಗಿ ಇಪ್ಪತ್ತೈದನೇ ಸರ್ವಧರ್ಮ ಸದ್ಭಾವನಾ ಸಮಾರಂಭ ಹಾಗೂ ಇಪ್ಪತ್ತನೇ ಅಲಹಾಬಾದ್ ಮೌಲಾನಾ ಭಾವೈಕ್ಯತಾ ಪ್ರತಿಷ್ಠಿತ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ದಿನಾಂಕ ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಂದು ಮುಂಜಾನೆ ಹನ್ನೊಂದು ಗಂಟೆಗೆ ಖಾನ್ ಕಾಯೆ ಗಫರಿಯಾ ಗುರುಕುಲ ಆವರಣ ಖಾದ್ರಿಯಾ ಮಸೀದಿ ಹತ್ತಿರ ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭದಲ್ಲಿ ರಾಜ್ಯದ ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಹಾಗೂ ಸಾಧನೆಗೈದ ಮಹನೀಯರನ್ನ ಗುರುತಿಸಿ ಈ ಪ್ರಶಸ್ತಿಯನ್ನ ಒಂದು ವರ್ಷ ಮುಸ್ಲಿಮರಿಗೆ, ಮತ್ತೊಂದು ವರ್ಷ ಹಿಂದೂ ಧರ್ಮದ ಮಹನೀಯರಿಗೆ ಗುರುಕುಲದಿಂದ ಪ್ರಶಸ್ತಿಯನ್ನ ಕೊಡ ಮಾಡಲಾಗುತ್ತದೆ. ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಭಾವೈಕ್ಯತಾ ಪ್ರತಿಷ್ಠಿತ ಪ್ರಶಸ್ತಿಯನ್ನ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಸಭಾಧ್ಯಕ್ಷರು, ಕರ್ನಾಟಕ ಸರ್ಕಾರ ಇವರಿಗೆ ಕೊಡಮಾಡಲಾಗುತ್ತದೆ. ಪ್ರಶಸ್ತಿ ಆಯ್ಕೆ ಸಮಿತಿ ಸಭಾಧ್ಯಕ್ಷರನ್ನ ಆಯ್ಕೆ ಮಾಡಿರುವುದು ಹೆಮ್ಮೆಯ ಸಂಗತಿ ಹಾಗೂ ಇವರಿಗೆ ಕೊಡಮಾಡುತ್ತಿರುವ ಪ್ರಶಸ್ತಿ ಮೌಲ್ಯ ರಾಜ್ಯ ಮಟ್ಟದಲ್ಲಿ ಹೆಚ್ಚಿಸುತ್ತದೆ. ಯು ಟಿ ಖಾದರ್ ಅವರು ದಿನಾಂಕ ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಸೋಮವಾರದಂದು ಹುಬ್ಬಳ್ಳಿ vijayapura ಮಾರ್ಗದ ರಾಷ್ಟ್ರೀಯ ಹೆದ್ದಾರಿ ಐವತ್ತೆರಡರ ಮಾರ್ಗದ ಮೂಲಕ ಬಿ ಹನ್ನೊಂದು ಗಂಟೆಗೆ ಕೊಲ್ಹಾರ ಪಟ್ಟಣದ ಖಾನ್ಗಾಯೆ ಗಫರಿಯಾ ಗುರುಕುಲ ಆವರಣದಲ್ಲಿ ಹಮ್ಮಿಕೊಂಡ ಸಮಾರಂಭದಲ್ಲಿ ಪಾಲ್ಗೊಂಡು ಪ್ರಶಸ್ತಿಯನ್ನ ಸ್ವೀಕರಿಸುವರು. ಈ ಸಮಾರಂಭದಲ್ಲಿ ಧರ್ಮಗುರುಗಳು, ಪೂಜ್ಯ ಶ್ರೀಗಳು, ಸಚಿವರಾದ M b Patil, Shivanand Patil ಹಾಗೂ ಮಾಜಿ ಸಚಿವರಾದ S R Patil, S K Bellubbi ಸೇರಿದಂತೆ ಇನ್ನೂ ಹಲವು ಗಣ್ಯಾತಿ ಗಣ್ಯರು ಸಮಾರಂಭದಲ್ಲಿ ಉಪಸ್ಥಿತರಿರುವರು. ಸಮಾರಂಭದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ತಮ್ಮ ಚಿತ್ರಕಲೆಯ ಮೂಲಕ ಭಾವೈಕ್ಯತಾ ಸಂದೇಶವನ್ನ ಸಾರುತ್ತಿರುವ ಸಿಕ್ಯಾಬ್ ಉರ್ದು ಪ್ರೌಢಶಾಲೆ ಚಿತ್ರಕಲಾ ಶಿಕ್ಷಕರಾದ ಸಲೀಂ ಡಾಂಗೆ ಅವರಿಂದ ಭಾವೈಕ್ಯತಾ ಕಾಲ ಪ್ರದರ್ಶನ ನಡೆಯುವುದು. ಸಮಾರಂಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರುವಂತಹ ನಿರೀಕ್ಷೆ ಇದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಧರ್ಮಗುರು ಡಾಕ್ಟರ್ ಭಕ್ತಿಯಾರ್ ಖಾನ್ ಖಾದ್ರಿ ಸೇರಿದಂತೆ ಹಲವು ಮಹನೀಯರು ಉಪಸ್ಥಿತರಿದ್ದರು.
ಸುಮಾರು ಅವರು ಆಯ್ಕೆ ಆದ ನಂತರ ಮೂವತ್ತೆರಡನೇ ಉರುಸು ಹಾಗೂ ಇಪ್ಪತ್ತೈದನೆಯ ಈ ಕಾರ್ಯಕ್ರಮ ಮತ್ತು ಇಪ್ಪತ್ತನೇ ಅಲಹಾಬಾದ್ ಮೌಲಾನಾ ಭಾವೈಕ್ಯತೆ ಪ್ರಶಸ್ತಿ ಕೊಡುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಈ ವರ್ಷ ನಾಳೆ ಬರುವ ಹನ್ನೆರಡನೇ ತಾರೀಕು ಐದನೇ ತಿಂಗಳ ಎರಡು ಸಾವಿರ ಇಪ್ಪತ್ತೈದು ಸೋಮವಾರ ಹನ್ನೊಂದು ಗಂಟೆಗೆ ಕಾರ್ಯಕ್ರಮವನ್ನು ನೆರವೇರಿಸಲಾಗುವುದು.
ಪೂಜ್ಯರು ಹಜರತ್ ಸೈಯದ್ ಶಾ ಡಾಕ್ಟರ್ ಮುರ್ತುಜಾ ಹುಸೇನಿ ಆಸ್ಮಿ ಪೀಠಾಧಿಪತಿ ಪೀಠಾಧಿಪತಿಗಳು ಹಾಸನಪೀರ್ ದರ್ಗಾ ಬಿಜಾಪುರ, ಶ್ರೀ ಸಿದ್ಧಗಂಗಾ ದೇವರು ಮಹಾಸ್ವಾಮೀಜಿ ಪೀಠಾಧಿಪತಿಗಳು,
ಖಾಸ್ಗತೇಶ್ವರ.
ಸಾನ್ನಿಧ್ಯ ಪೂಜ್ಯ ಶ್ರೀ ಶಟಬ್ರಹ್ಮ ಪ್ರಭುಕುಮಾರ್ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ಬೇಲೂರು ಹಾಗೂ ಕೋಲಾರ, ಶ್ರೀ ಕಲ್ಲಿನಾಥ್ ದೇವರು ಮಹಾಸ್ವಾಮಿಗಳು ಪೀಠಾಧಿಪತಿಗಳು ಶ್ರೀ ದಿಗಂಬರೇಶ್ವರ ಸಂಸ್ಥಾನ ಮಠ ಕೋಲಾರ, ಶ್ರೀ ಕೈಲಾಸನಾಥ್ ಮಹಾಸ್ವಾಮಿಗಳು ಶೀಲವಂತ ಮಠ ಕೋಲಾರ ಹಾಗೂ ಈ ಕಾರ್ಯಕ್ರಮದ ಪ್ರಮುಖ ರೂವಾರಿಗಳು ಮತ್ತು ಈ ಕಾರ್ಯಕ್ರಮದ ಉತ್ತರ ಉತ್ತರಾಧಿಕಾರಿಗಳು ಖಾನ್ಕಾ ಗಫಾರಿಯ ಕೋಲಾರ್ ಅಲ್ಹಾಜ್ ಡಾಕ್ಟರ್ ಬಕ್ತಿಯಾರ್ ಖಾನ್ ಪಠಾಣ್ ಖಾದ್ರಿಯವರು ಈ ವರ್ಷ ವಿಶೇಷವಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಶಿವಾನಂದ ಎಸ್ ಪಾಟೀಲ್ ಜನಪ್ರಿಯ ಶಾಸಕರು ಹಾಗೂ ಜವಳಿ ಮತ್ತು ಸಕ್ಕರೆ ಕೃಷಿ ಮಾರುಕಟ್ಟೆ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಹಾವೇರಿ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿ ಭಾವೈಕ್ಯತೆ ಪ್ರಶಸ್ತಿ ಪುರಸ್ಕಾರ ಆದಂಥ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಸಭಾಧ್ಯಕ್ಷರು, ಕರ್ನಾಟಕ ಸರ್ಕಾರ ಬೆಂಗಳೂರು ಹಾಗೂ ಮುಖ್ಯ ಅತಿಥಿಗಳಾಗಿ ಶ್ರೀ ಎಂ ಬಿ ಪಾಟೀಲರು, ಬೃಹತ್ ಹಾಗೂ ಮಾಧ್ಯಮ ಕೈಗಾರಿಕೆ ಸಚಿವರು ಹಾಗೂ ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು vijayapura, ಸನ್ಮಾನ್ಯ ಶ್ರೀ ಎಸ್ ಆರ್ ಪಾಟೀಲ್ ಮಾಜಿ ಸಚಿವರು, ಸನ್ಮಾನ್ಯ ಶ್ರೀ ಎಸ್ ಕೆ ಬೆಳ್ಳುಬ್ಬಿ ಮಾಜಿ ಸಚಿವರು. ಈ ಕಾರ್ಯಕ್ರಮದ ಭಾವೈಕ್ಯತೆ ಪ್ರಶಸ್ತಿ ಆಯ್ಕೆ ಸಮಿತಿ ಅಧ್ಯಕ್ಷರಾದಂಥ ಡಾಕ್ಟರ್ ಕೃಷ್ಣಕುಮಾರ್ ಕುಲಕರ್ಣಿಯವರು ಹಾಗೂ ಅನೇಕ ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷದಂತೆ ಭಾಗವಹಿಸುವರು. ಎಲ್ಲ ಈ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಈಗಾಗಲೇ ಅವರು ಆಮಂತ್ರಣವನ್ನು ಕೂಡ ನೀಡಿದ್ದಾರೆ. ಆದರೆ ಈ ಕಾರ್ಯಕ್ರಮ ಈ ವರ್ಷ ಇಪ್ಪತ್ತನೆಯ ಪ್ರಶಸ್ತಿ ಪಡೆಯುವಂಥವರು ಮಂಗಳೂರು ಜಿಲ್ಲೆಯ ಸತತ ಏಳು ಬಾರಿ ಆಯ್ಕೆಯಾಗಿ ನೂರ ಮೂವತ್ತಾರು ಕಾಂಗ್ರೆಸ್ ಸರ್ಕಾರದಲ್ಲಿ ಆಯ್ಕೆಯಾದಂಥ ಶಾಸಕರಲ್ಲಿ ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ, ಎಲ್ಲ ಜನರನ್ನು ಒಂದುಗೂಡಿಸಿ ಒಬ್ಬ ಯು ಟಿ ಖಾದರ್ ಅವರಿಗೆ ಸ್ವತಂತ್ರ ಬಂದ ನಂತರ ಮೊದಲ ಬಾರಿಗೆ ಕಾಂಗ್ರೆಸ್ ಸರ್ಕಾರ ಅವರಿಗೆ ವಿಧಾನಸಭಾ ಅಧ್ಯಕ್ಷರನ್ನಾಗಿ ಮಾಡಿದ್ದಕ್ಕಾಗಿ ಮೊಟ್ಟ ಮೊದಲು ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಧನ್ಯವಾದಗಳನ್ನು ಮತ್ತು ಅಭಿನಂದನೆಯನ್ನು ಹೇಳಬಯಸುತ್ತೇನೆ. ನಾವು ಕೂಡ ಈ ಆಯ್ಕೆ ಮಾಡುವಾಗ ಪ್ರತಿ ವರ್ಷ ಒಬ್ಬರು ಮುಸ್ಲಿಮರನ್ನು, ಒಂದು ವರ್ಷ ಬೇರೆ ಸಮಾಜದವರು, ಅಂದರೆ ಹಿಂದೂ ಸಮಾಜದಲ್ಲಿ ಯಾರಾದರೂ ಒಬ್ಬರನ್ನು ಒಳ್ಳೆಯ ನಾಯಕರು, ಸಮಾಜ ಸೇವೆ ಮಾಡುವವರು, ಕಲಾಕ್ಷೇತ್ರದಲ್ಲಿ ಕೆಲಸ ಮಾಡುವವರು, ಡಾಕ್ಟರ್ಗಳಿರ್ಬೋದು, ಮಾಜಿ ಸಚಿವರು ಇರ್ಬೋದು, ಅನೇಕ ಜನರನ್ನು ಆಯ್ಕೆ ಮಾಡಿ ಕೊಡುತ್ತಾ ಬಂದಿರುತ್ತೇವೆ. ಆದರೆ ಈ ವರ್ಷ ಈ ಯು ಟಿ ಖಾದರ್ ಅವರಿಗೆ ಪ್ರಶಸ್ತಿ ಪಡಿಬೇಕಾದ್ರೆ ಇವತ್ತು ನಾನು ಒಂದು ಮಾತು ತಮಗೆ ಮಾಧ್ಯಮ ಮುಖಾಂತರ ಹೇಳಬಯಸಿಗಳ ಮತ್ತು ಅಬ್ದುಲ್ ಶಾ ಅಬ್ದುಲ್ ಗಫಾರ್ ಇಲಾಹಾಬಾದ್ ಅವರ ಒಂದು ಪವಾಡ ಅಂದರೂ ಕೂಡ ತಪ್ಪಾಗಕ್ಕಿಲ್ಲ. ನಾನು ಇವರು ಒಂದು ಈ ಹೆಸರನ್ನು ನೇಮಕ ಮಾ ನೇಮಕ ಮಾಡಿದಾಗ ಇವತ್ತು ಆ ವಿಷಯ ನಾನು ಹೇಳಬೇಕಾಗ್ತದೆ. ಇವ್ರಿಗೆ ಹೇಳಿದೆ ನಾನು, ಒಬ್ಬ ವ್ಯಕ್ತಿಯನ್ನು ನೀವು ನೇಮಕ ಮಾಡಿದ್ರಿ ಪರವಾಗಿಲ್ಲ, ಆದರೆ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ಪ್ರಶಸ್ತಿ ಪಡ್ಕೊಂಡ್ರೆ ಈ ಪ್ರಶಸ್ತಿಯ ಒಂದು ಎಷ್ಟು ಉನ್ನತ ಸ್ಥಾನ ಇದೆ ಅನ್ನೋ ಅನ್ನೋದು ಇಡೀ ಕರ್ನಾಟಕದ ಅಷ್ಟೇ ಅಲ್ಲ, ಇಡೀ ಇಂಟರ್ನ್ಯಾಷನಲ್ ಪ್ರಶಸ್ತಿ ಅಂದರೂ ಕೂಡ ಇದಕ್ಕೆ ತಪ್ಪಾಗಕ್ಕಿಲ್ಲ. ನಾವು ಈ ಪ್ರಶಸ್ತಿಯನ್ನು ಕೇವಲ ಒಬ್ಬರೇ ಆಯ್ಕೆ ಮಾಡುವುದಿಲ್ಲ. ಈ ಪ್ರಶಸ್ತಿಗೆ ಹಿರಿಯರಾದಂಥ ಕೃಷ್ಣ ಕೋಲಾರ್ ಕುಲಕರ್ಣಿಯವರ ಅಧ್ಯಕ್ಷತೆಯಲ್ಲಿ ಅವರ ಒಂದು ಸಮ್ಮುಖದಲ್ಲಿ ಈ ಪ್ರಶಸ್ತಿ ಕೊಡುವುದನ್ನು ನಿರ್ಧಾರ ಮಾಡಿರುತ್ತೇವೆ. ಅವರು ಕೂಡ ಆ ದಿವಸ ಬಂದು ಈ ಪ್ರಶಸ್ತಿ ಕೊಡುವಂಥ ವ್ಯವಸ್ಥೆ ಸರಿಯಾಗಿ ಸಮಯಕ್ಕೆ ಮಾಡ್ತಾರೆ ಅನ್ನುವಂಥದ್ದು ಕೂಡ ನಮಗೆ ಒಂದು ಭರವಸೆ, ವಿಶ್ವಾಸ ಕೂಡ ಇದೆ. ಇನ್ನೂ ಎತ್ತರ ಮಟ್ಟಕ್ಕೆ, ದೊಡ್ಡ ಮಟ್ಟಕ್ಕೆ ಬೆಳೆಯಲಿ. ಬಹಳ ಒಂದು ಇವತ್ತು ನಾವು ಕರ್ನಾಟಕ ಒಂದು ಸೀಮಿತವಾಗಿ ಪ್ರಶಸ್ತಿಯನ್ನು ಕೊಡಲಿಕ್ಕೆ ಎತ್ತಿದ್ದೇವೆ. ಮುಂದಿನ ದಿನಮಾನದಲ್ಲಿ ಈ ರಾಜ್ಯ ರಾಜ್ಯ ಮಟ್ಟದಲ್ಲಿ ಅಷ್ಟೇ ಅಲ್ಲ, ಈ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ಕೊಡುವಂಥ ಆ ಶಕ್ತಿ ಆ ಪೀಠಾಧಿಗಳ ಪೀಠಾಧಿಪತಿಗಳಿಗೂ ಅವರ ಕುಟುಂಬಸ್ಥರಿಗೂ ಬರಲಿ ಅಂತ ಹೇಳಿ ನಾನು ಕೂಡ ಹಾರೈಸಿ ನನಗೂ ಒಂದೆರಡು ಮಾತನ್ನು. ಕಾರ್ಯಕ್ರಮದಲ್ಲಿ ಕಲಾ ಪ್ರದರ್ಶನ ಚಿತ್ರಕಲೆಯ ಕಾರ್ಯಕ್ರಮವನ್ನು ಸಿಕ್ಯಾಪುರದ ಪ್ರೌಢಶಾಲೆಯ ಶ್ರೀ ಸಲೀಂ ಮೈನುದ್ದೀನ್ ಡಾಂಗೆ ಅವರು ನೆರವೇರಿಸಿಕೊಡ್ತಾರೆ. ಆ ಕಾರ್ಯಕ್ರಮವನ್ನು ಕೂಡ ಇದರ ಜೊತೆಯಲ್ಲಿ ನಡೆಯುತ್ತದೆ. ಇದು ಸುಮಾರು ಹನ್ನೊಂದು ಗಂಟೆಯಿಂದ ಎರಡು ಎರಡೂವರೆ ಗಂಟೆವರೆಗೆ ಕಾರ್ಯಕ್ರಮ ನಡೆಯುತ್ತದೆ. ಆ ನಂತರ ಪ್ರಸಾದ ಕಾರ್ಯಕ್ರಮ ಇದೆ. ಎಲ್ಲರೂ ಕೂಡ ಶಾಂತಿಯಾಗಿ ಕುಳಿತು ಪ್ರಸಾದ ಕಾರ್ಯಕ್ರಮವನ್ನು ತೆಗೆದುಕೊಂಡು ಹೋಗ್ಬೇಕಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಈ ಪೀಠಾಧಿಪತಿಗಳ ಅವರಿಗೆ ಮತ್ತು ಅವರ ಕುಟುಂಬರಿಗೆ, ಕುಟುಂಬದ ಎಲ್ಲ ಅವರ ಸಮಸ್ತ ಅವರ ಕುಟುಂಬಸ್ಥರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿಪೂರ್ವಕವಾಗಿ ಈ ರೀತಿ ಕಾರ್ಯಕ್ರಮ ಪ್ರತಿ ವರ್ಷ ಜರುಗಲಿ. ಇದು ಕೇವಲ ಈಗಾಗಲೇ ಸುಮಾರು ಮೂವತ್ತು, ಇನ್ನು ಮುಂದಿನ ದಿನಮಾನದಲ್ಲಿಯೂ ಕೂಡ ಈ ಪೀಠಾಧಿಪತಿಗಳಿಂದ ಈ ಕಾರ್ಯಕ್ರಮ ಈ ಸೂರ್ಯ ಚಂದ್ರ ಇರುವರೆಗೂ ಕೂಡ ನಡೀಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
इनके जो इनके धर्म गुरु थे, इनके जो गुरु थे, इनके जो पीर थे, उनकी याद में ये प्रोग्राम मना रहे हैं, जो हर साल लगभग बीस साल से मनाते आ रहे हैं। इनका मकसद ये है कि इंसानों में खाने के लिए बहुत सी ग़िज़ा मौजूद है, लेकिन रूह की ग़िज़ा इंसानों में ख़त्म हो चुकी है। वो रूह की ग़िज़ा ये बताने के लिए, इंसानों को इंसानियत के तरीके पर गुजारने के लिए ये अपनी पीर की याद में बीस साल से लगभग ये अपने कौम के अंदर एकजहती का प्रोग्राम रख रहे हैं, जिसके ज़रिए इंसानों में प्यार मोहब्बत हो, हर धर्म के धर्म के बीच में प्यार मोहब्बत हो, अपने देश के लिए प्यार मोहब्बत हो। मैं शुक्रगुजार हूँ हाजी साहब का, जिन्होंने बीस साल से ये खिदमत अंजाम दे रहे हैं। और लोगों से भी मैं यह दरख्वास्त करता हूँ कि ऐसे प्रोग्राम पर आकर इनकी हिम्मत अफजाई करें और देश प्रेम, इंसानियत का प्रेम का ये पाठ जो है हम हम सब लोग सीखेंगे, ये उम्मीद करते हुए मैं मेरी बात को ख़त्म करता हूँ। अस्सलाम।
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.